ಗಣೇಶ ಉತ್ಸವ ಮತ್ತು ಈದ್ ಮಿಲ್ ಹಬ್ಬದ ನೆರವಿನ ಸಂದರ್ಭದಲ್ಲಿ ಅಥವಾ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆ ಸಾಕಷ್ಟು ಮುಂಜಾಗ್ರತಾ ಕ್ರಮ ಕೈಗೊಂಡು ಬಂದೋಬಸ್ತ್ಗಳು ಮಾಡಿಕೊಂಡು ಕೆಲಸ ಮಾಡ್ತಿದ್ದೆ ಇದರ ಜೊತೆ ಈ ಉತ್ಸವಗಳು ಅತ್ಯಂತ ಶಾಂತಿಯುತವಾಗಿ ಯಾವುದು ವಿಘ್ನಗಳಿಲ್ಲ ಅಂತ ನಡೆಯಬೇಕಾಗಿತ್ತು ಅಂತ ಹೇಳಿದ್ರೆ ಇದಕ್ಕೆ ಸಾರ್ವಜನಿಕರ ಸಹಕಾರ ತುಂಬ ಬೇಕಾಗುತ್ತೆ ಆ ನಿಟ್ಟಿನಲ್ಲಿ ನಾವು ನಮ್ಮ ಸಬ್ ಪ್ರತಿಯೊಂದು ಕಮಿಟಿಯವರಿಗೆ ನಾವು ಪೊಲೀಸ್ ಮಿತ್ರ ಅಂತೇಳಿ ನಾವು ಕಾರ್ಡನ್ನು ಮಾಡ್ತಾರೆ ಅಂದರೆ ಒಂದು ಗಜಾನನ ಮಂಡಳಿಯವರ ಕೆಲವು ಯುವಕರಿಗೆ ಅಂದರೆ ಅವ್ರ ಕಂಟಿಯಿಂದ ನಾವು ಹತ್ತು ಜನ ಅಥವಾ ಹದಿನೈದು ಜನ ಇಪ್ಪತ್ತು ಜನ ಇದ್ದಾರೆ ಅದ್ರದ್ದು ಎಷ್ಟು ಜನ ಕ್ರೌಡ್ ಸೇರ್ತಾರೆ ಅದು ಎಷ್ಟು ವಿಜೃಂಭಣೆ ಮಾಡ್ತಾರೆ ಅನ್ನೋ ಆಧಾರದ ಮೇಲೆ ಒಂದು ಕಂಟಿಯಿಂದ ಒಂದು ಲಿಸ್ಟ್ ಹೋಗ್ತೀವಿ ಅವರಿಗೆ ನಾವು ಪೊಲೀಸ್ ಮಿತ್ರ ಅಂತೇಳಿ ನಾವು ಐಡೆಂಟಿಫೈ ಮಾಡಿ ಅವ್ರಿಗೆ ಪ್ರತಿಷ್ಠಾಪನಾ ಸಂದರ್ಭದಿಂದ ಹಿಡ್ಕೊಂಡು ಮೆರವಣಿಗೆ ಮುಕ್ತಾಯ ತನಕ ಸಹ ಅವರು ಏನು ಕೆಲಸ ಮಾಡಬೇಕು ಅಂದರೆ ಪೊಲೀಸ್ ಮಿತ್ರ ಅಂತ ಹೇಳಿದ್ರೆ ನಮಗೆ ಸಪೋರ್ಟಿವ್ ಆಗಿ ಯಾವುದೇ ಇಶ್ಯೂಗಳಾದರೆ ಮೆರವಣಿಗೆ ಸಂದರ್ಭದಲ್ಲಿ ಏನಾದರೂ ಸಣ್ಣಪುಟ್ಟಗಳೇನಾದರೂ ಇಶ್ಯೂಗಳಾಗುತ್ತೆ ಅಂತ ಅಂತ ಹೇಳಿದ್ರೆ ಅಥವಾ ಮೆರವಣಿಗೆ ಸುಗಮವಾಗಿ ಸಾಗೋದಕ್ಕೆ ಏನು ಸಪೋರ್ಟ್ ಬೇಕೋ ಅದಕ್ಕೆ ಅವ್ರ ಕಡೆಯಿಂದ ನಾವು ಕೆಲಸವನ್ನು ಕೇಳ್ಕೊಳ್ತೇವೆ ನಾವು ಅವ್ರಿಗೂ ಸಹ ಯಾವುದೇ ರೀತಿ ಇರ್ತಕ್ಕಂಥ ಈ ಲಿಮಿಟನ್ನು ಮೀರಿ ಅಥವಾ ಕಾನೂನನ್ನು ಬಿಟ್ಟು ಮಾಡ್ತಕ್ಕಂಥ ಕೆಲಸಗಳಿಗೆ ಅವಕಾಶ ಇರೋಂಗಿಲ್ಲ ಆದರೆ ನಮಗೆ ಸಪೋರ್ಟ್ ಆಗಿ ಇಟ್ಕೊಂಡು ನಾವು ಅವ್ರಿಗೆ ಕೆಲಸವನ್ನು ಹೇಳ್ತೀವಿ ಆ ನಿಟ್ಟಿನಲ್ಲಿ ನಮ್ಮ ಜನಸಂಘಿ ನಗರ ಪೊಲೀಸ್ ಠಾಣೆ ಅನಿಲ್ ಉತ್ತಮ ಇರ್ತಕ್ಕಂಥ ಒಂದು ಪೊಲೀಸ್ ಮಿತ್ರ ಕಾರ್ಡನ್ನು ಈಗಾಗಲೇ ತಯಾರು ಮಾಡಿದ್ದಾರೆ ಇದರಲ್ಲಿ ಈ ಕಾರ್ಡಲ್ಲಿ ಯಾರು ಪೊಲೀಸ್ ಮಿತ್ರ ಆದ ವ್ಯಕ್ತಿ ಹೆಸರು ಇರ್ತತೆ ಆ ಸಮಿತಿ ಹೆಸರು ಇರ್ತದೆ ಕೆಳಗಡೆ ನಮ್ಮದು ಸಿಗ್ನೇಚರ್ ಇರ್ತದೆ ಅದ್ರ ಜೊತೆ ಅವ್ರ ಕಾಂಟ್ಯಾಕ್ಟ್ ನಂಬರು ತೆಗೆದುಕೊಳ್ತೀವಿ ಇದನ್ನು ಅವ್ರಿಗೆ ಇಶ್ಯೂ ಮಾಡ್ತೀವಿ ಇವರು ಮೆರಣೆ ಸಂದರ್ಭದಲ್ಲಿ ಕಂಪಲ್ಸರಿ ಇದನ್ನು ಕಾರ್ಡನ್ನು ಅವರು ಯೂಸ್ ಮಾಡಿಕೊಂಡು ಹಾಕ್ಕೊಂಡೇನೆ ಮಾಡ್ತಾರೆ ಕೆಲಸ ಮಾಡ್ತಾರ ಇದು ಒಬ್ಬ ರೀತಿಗೆ ಫ್ರೆಂಡ್ಲಿಯಾಗಿ ಪೊಲೀಸ್ಗೆ ಸಹಕಾರ ಮಾಡೋಕ್ಕೆ ಮಾಡಿರ್ತಕ್ಕಂಥದ್ದು ಯಾರ್ಯಾರು ಗಜನ ಮಂಡಳಿ ಅವರದ್ರಿ ಆದಷ್ಟು ಬೇಗ ಬಂದು ಠಾಣೆಗೆ ಬಂದು ಅವರು ಪಡ್ಕೊಂಡು ಹೋಗಬೇಕು ಇವು ಈ ವರ್ಷದ ಗಜಾನೋತ್ಸವ ಸಮಯ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಶಾಂತಿಯುತವಾಗಿ ನಡೀಬೇಕನ್ನೋದು ಇದು ಪ್ರಮುಖ ಉದ್ದೇಶ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಥ್ಯಾಂಕ್ ಯು